ವೀಕ್ಷಕರೇ ನಮಸ್ಕಾರ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಆಚರಿಸಲಾಗುತ್ತೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಅಕ್ಷಯ ತೃತೀಯ ಏಪ್ರಿಲ್ ಮೂವತ್ತಕ್ಕೆ ಬಂದಿದೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮಿಯನ್ನ ಮೆಚ್ಚಿಸಲು ಈ ದಿನ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನ ಖರೀದಿಸುವುದು ವಾಡಿಕೆ. ಚಿನ್ನ ಬೆಳ್ಳಿ ಖರೀದಿಸೋದ್ರಿಂದ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಬರುತ್ತೆ ಎಂದು ಹಲವರು ನಂಬುತ್ತಾರೆ. ಅಕ್ಷಯ ತೃತೀಯ ಹಿಂದೂಗಳಾದ ನಮ್ಮ ಪಾಲಿಗೆ ಅತ್ಯಂತ ಮಂಗಳಕರವಾದ ಸುದಿನ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನವನ್ನೇ ಅಕ್ಷಯ ತೃತೀಯ ಎಂದು ಕರೆಯಲಾಗುತ್ತೆ. ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿಯ ಆರಾಧನೆಗೆ ಬಹು ವಿಶೇಷವಾದ ಸುದಿನವಿದು. ಈ ದಿನ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಲು ಪಂಚಾಂಗವನ್ನ ನೋಡುವ ಅವಶ್ಯಕತೆ ಇರೋದಿಲ್ಲ. ಅಕ್ಷಯ ತೃತೀಯದ ದಿನದಂದು ಯಾವುದಾದ್ರೂ ಒಳ್ಳೆಯ ಕಾರ್ಯವನ್ನ ಮಾಡಿದ್ರೆ ಅಕ್ಷಯವಾದ ಪುಣ್ಯ ಪ್ರಾಪ್ತಿಯಾಗುತ್ತೆ. ಅಕ್ಷಯ ತೃತೀಯ ದಿನ ಹೆಚ್ಚು ಮೌಲ್ಯವುಳ್ಳವಂತಹ ವಸ್ತುಗಳನ್ನ ಖರೀದಿ ಮಾಡಿ ಮನೆಗೆ ತಂದ್ರೆ ಆ ವಸ್ತು ಮನೆಯಲ್ಲಿ ಅಕ್ಷಯವಾಗುತ್ತೆ ಎಂಬಂತಹ ಪ್ರತೀತಿ ಇದೆ. ಅಕ್ಷಯ ತೃತೀಯ ಎಂದ ತಕ್ಷಣ ತಟ್ಟನೆ ನೆನಪಾಗೋದೇ ಚಿನ್ನ. ಭಾರತೀಯರಾದ ನಮಗೆ ಚಿನ್ನದೊಂದಿಗೆ ಅವಿನಾಭಾವ ಸಂಬಂಧವಿದೆ. ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಂದ ಹಿಡಿದು ಮದುವೆಯವರೆಗೂ ಚಿನ್ನ ಬೇಕೇ ಬೇಕು ಎಂಬುದು ನಮ್ಮ ಭಾವನೆ. ಅಕ್ಷಯ ತೃತೀಯದ ದಿನ ಮಹಾಲಕ್ಷ್ಮಿ ದೇವಿಯ ಪ್ರತೀಕವಾದಂತಹ ಚಿನ್ನವನ್ನ ಖರೀದಿ ಮಾಡಿದ್ರೆ ಮನೆಯಲ್ಲಿ ಚಿನ್ನ ಅಕ್ಷಯವಾಗಿ ಸಂಪತ್ತು ಹಾಗೂ ಸಮೃದ್ಧಿ ನೆಲೆಗೊಳ್ಳುತ್ತದೆ ಎಂಬುದು ಜನರೆಲ್ಲರ ಭಾವನೆ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಚಿನ್ನದ ಬೆಲೆ ಗಗನಕ್ಕೇರಿದೆ. ನಮ್ಮಂತಹ ಮಧ್ಯಮ ವರ್ಗದ ಜನರಿಗೆಲ್ಲ ಒಂದು ಗ್ರಾಂ ಚಿನ್ನವನ್ನ ಖರೀದಿ ಮಾಡಲು ಸಹ ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಅಕ್ಷಯ ತೃತೀಯದ ದಿನದಂದು ಸಾಲ ಸೋಲ ಮಾಡಿ ಚಿನ್ನವನ್ನ ಖರೀದಿಸಿ ತೊಂದರೆಗೆ ಸಿಲುಕಬೇಕಾದ ಅಗತ್ಯವಿಲ್ಲ. ಆದ್ರೆ ಅಕ್ಷಯ ತೃತೀಯ ದಿನ ಚಿನ್ನಕ್ಕೆ ಬದಲಾಗಿ ನಾವೀಗ ಹೇಳುವಂತಹ ಕೆಲವು ವಸ್ತುಗಳನ್ನ ಖರೀದಿ ಮಾಡಿ ಮನೆಗೆ ತಂದರೂ ಸಹ ಸಂಪತ್ತು ವೃದ್ಧಿ ಆಗುತ್ತೆ. ಈ ವಸ್ತುಗಳನ್ನ ಖರೀದಿಸುವುದು ಚಿನ್ನವನ್ನ ತಂದಷ್ಟೇ ಫಲಪ್ರದ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಹಾಗಾದ್ರೆ ಅಕ್ಷಯ ತೃತೀಯ ದಿನ ಯಾವ ವಸ್ತುಗಳನ್ನ ಖರೀದಿಸುವುದು ಸೂಕ್ತ ಎಂಬುದನ್ನ ಈ ವಿಡಿಯೋ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ತೃತೀಯ ತಿಥಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಮೂವತ್ತೊಂದಕ್ಕೆ ಪ್ರಾರಂಭವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಮಧ್ಯಾಹ್ನ ಎರಡು ಹನ್ನೆರಡಕ್ಕೆ ಕೊನೆಗೊಳ್ಳುತ್ತದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ ಎರಡ್ ಸಾವಿರದ ಇಪ್ಪತ್ತ ಐದು. ಅಕ್ಷಯ ತೃತೀಯ ಪೂಜಾ ಮುಹೂರ್ತವು ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಬೆಳಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟರವರೆಗೆ ಇರುತ್ತದೆ. ಚಿನ್ನ ಖರೀದಿಗೆ ಶುಭ ಸಮಯ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಸಮಯ ಬೆಳಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಎರಡು ಹನ್ನೆರಡರವರೆಗೆ. ಒಟ್ಟು ಅವಧಿ ಎಂಟು ಗಂಟೆ ಮೂವತ್ತು ನಿಮಿಷಗಳು. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಮುಹೂರ್ತ ಬೆಳಗ್ಗೆ ಹತ್ತು ಮೂವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟರವರೆಗೆ ಇರುತ್ತದೆ. ಅಕ್ಷಯ ತೃತೀಯ ದಿನ ಚಿನ್ನಕ್ಕೆ ಬದಲಾಗಿ ನಾವೀಗ ಹೇಳುವಂತಹ ಕೆಲವು ವಸ್ತುಗಳನ್ನ ಖರೀದಿ ಮಾಡಿ ಮನೆಗೆ ತಂದರೂ ಸಹ ಸಂಪತ್ತು ವೃದ್ಧಿಯಾಗುತ್ತೆ. ಈ ವಸ್ತುಗಳನ್ನ ಖರೀದಿಸುವುದು ಚಿನ್ನವನ್ನ ತಂದಷ್ಟೇ ಫಲಪ್ರದ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಒಂದು, ಗೋವಿನ ವಿಗ್ರಹ. ಮಹಾಲಕ್ಷ್ಮೀ ದೇವಿಗೆ ಗೋವೆಂದರೆ ಬಹಳ ಪ್ರೀತಿ. ಹಾಗಾಗಿ ಅಕ್ಷಯ ತೃತೀಯ ದಿನದಂದು ಬೆಳ್ಳಿ ಅಥವಾ ಲೋಹದಿಂದ ಮಾಡಿದಂತಹ ಗೋವಿನ ವಿಗ್ರಹವನ್ನ ಖರೀದಿಸಿ ಮನೆಗೆ ತಂದು ಆ ನಂತರ ಅದನ್ನ ಮಹಾಲಕ್ಷ್ಮೀ ದೇವಿಯ ಪಾದದ ಬಳಿ ಇಟ್ಟು ಪೂಜಿಸತಕ್ಕದ್ದು. ನಂತರ ವಿಗ್ರಹವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣ ಇರುವಂತಹ ಸ್ಥಳದಲ್ಲಿ ಇಟ್ಟರೆ ಮಹಾಲಕ್ಷ್ಮೀ ದೇವಿಯ ಕೃಪೆ ಸದಾಕಾಲ ನಿಮ್ಮ ಮೇಲೆ ಇರುತ್ತದೆ. ತುಪ್ಪ. ತುಪ್ಪಕ್ಕೆ ದುಷ್ಟ ಶಕ್ತಿ ಸೇರದಂತೆ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಮಾಡುವಂತೆ ಅದ್ಭುತ ಶಕ್ತಿ ಇದೆ. ಹಾಗಾಗಿ ಅಕ್ಷಯ ತೃತೀಯ ದಿನ ತುಪ್ಪವನ್ನ ಖರೀದಿಸಿ ಆ ತುಪ್ಪದಿಂದ ಶ್ರೀ ವಿಷ್ಣು ಹಾಗೂ ಮಹಾಲಕ್ಷ್ಮಿ ದೇವಿಗೆ ತುಪ್ಪದ ದೀಪವನ್ನ ಬೆಳಗಿದ್ರೆ ಮನೆಯಲ್ಲಿ ಸಮೃದ್ಧಿ ವೃದ್ಧಿಯಾಗುತ್ತೆ. ಬಾರ್ಲಿ. ಬಾರ್ಲಿಯನ್ನ ಬ್ರಹ್ಮಾಂಡದ ಮೊದಲ ಆಹಾರವೆಂದು ಪರಿಗಣಿಸಲಾಗುತ್ತೆ. ಬಾರ್ಲಿಯನ್ನ ಪೂಜೆಯಲ್ಲಿ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಬಳಸಲಾಗುತ್ತೆ. ಬಾರ್ಲಿಯನ್ನ ಮನೆಯಲ್ಲಿಟ್ಟು ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನ ಅದು ಹೋಗಲಾಡಿಸುತ್ತದೆ ಹಾಗೂ ಧನಾತ್ಮಕ ಶಕ್ತಿಯನ್ನ ವೃದ್ಧಿಸುತ್ತೆ ಮತ್ತು ಆರೋಗ್ಯ ಸಮತೋಲನದಿಂದ ಕೂಡಿರುತ್ತದೆ. ಬಾರ್ಲಿಯನ್ನ ಕನಕ ಅಂದ್ರೆ ಚಿನ್ನಕ್ಕೆ ಸಮ ಎಂದು ಪರಿಗಣಿಸಲಾಗುತ್ತೆ. ಬಾರ್ಲಿಯನ್ನ ಅಕ್ಷಯ ತೃತೀಯದ ದಿನ ಖರೀದಿ ಮಾಡಿ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಇದರಿಂದ ನಮ್ಮ ಸಂಪತ್ತು ದ್ವಿಗುಣವಾಗುತ್ತದೆ. ಶ್ರೀಚಕ್ರ. ಶ್ರೀಚಕ್ರ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದುದು. ಯಾವ ಮನೆಯಲ್ಲಿ ಶ್ರೀಚಕ್ರವನ್ನ ಶಾಸ್ತ್ರೋಕ್ತವಾಗಿ ಪೂಜಿಸ್ತಾರೋ ಆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಸದಾ ವಾಸಿಸ್ತಾರೆ ಅಂತ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಮೃದ್ಧಿ ಮಾಡುತ್ತದೆ. ಈ ಶ್ರೀಚಕ್ರವನ್ನ ಮನೆಗೆ ತರಲು ಅಕ್ಷಯ ತೃತೀಯ ಬಹಳ ಮಂಗಳಕರವಾದಂತಹ ಸುದಿನವೆಂದು ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಗೊಂಡಿದೆ. ಅಕ್ಷಯ ತೃತೀಯದಂದು ಶ್ರೀಚಕ್ರವನ್ನ ಮನೆಗೆ ತಂದು ಪ್ರತಿಷ್ಠಾಪಿಸಿ ಪೂಜಿಸಿದ್ರೆ ಮನೆಯಲ್ಲಿ ಸಂಪತ್ತು ಹಾಗೂ ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತೆ. ಮಾಡುವ ಎಲ್ಲಾ ಕಾರ್ಯಗಳಲ್ಲೂ ಯಶಸ್ಸು ನಮ್ಮದಾಗುತ್ತದೆ. ಕವಡೆ. ಕವಡೆ ಸಮುದ್ರಜನ್ಯ ವಸ್ತು. ಮಹಾಲಕ್ಷ್ಮಿಯು ಕೂಡ ಸಮುದ್ರ ಮಂಥನದಲ್ಲಿಯೇ ಉಗಮಿಸಿದ್ರಿಂದ ಮಹಾಲಕ್ಷ್ಮೀ ದೇವಿಗೆ ಕವಡೆ ಅತ್ಯಂತ ಪ್ರಿಯವಾದದ್ದು. ಮಹಾಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ಕವಡೆ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಕವಡೆಗಳು ಸಹ ಚಿನ್ನಕ್ಕೆ ಸಮನಾಗಿವೆ. ಅಕ್ಷಯ ತೃತೀಯದಂದು ಕವಡೆಯನ್ನ ಖರೀದಿ ಮಾಡಿ ಮಹಾಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಭಾವಚಿತ್ರದ ಬಳಿ ಇಟ್ಟು ಪೂಜೆ ಮಾಡಿದ್ರೆ ಹಣಕಾಸಿನ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಅಕ್ಷಯ ತೃತೀಯದ ಮರುದಿನ ಆ ಕವಡೆಗಳೆಲ್ಲವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣ ಇಡುವ ಸ್ಥಳದಲ್ಲಿ ಇರಿಸಬೇಕಾಗುತ್ತದೆ. ಶಂಖ.
ದಕ್ಷಿಣವರ್ತಿ ಶಂಖ. ನಾವು ಮಹಾವಿಷ್ಣು ಹಾಗೂ ಲಕ್ಷ್ಮೀ ದೇವಿಯನ್ನ ತಪ್ಪದೇ ಬಳಸಬೇಕಾದಂತಹ ವಸ್ತುಗಳಲ್ಲಿ ಶಂಖ ಪ್ರಧಾನವಾದುದು. ಯಾವುದೇ ಶುಭ ಕಾರ್ಯ ಹಾಗೂ ಪೂಜೆ ಯಾವುದೇ ಶಂಖನಾದವಿಲ್ಲದೆ ಅಪೂರ್ಣ. ದೇವರು ಹಾಗೂ ರಾಕ್ಷಸರ ನಡುವೆ ಸಮುದ್ರ ಮಂಥನ ನಡೆದಾಗ ಉಗಮಿಸಿದಂತಹ ಹದಿನಾಲ್ಕು ರತ್ನಗಳಲ್ಲಿ ಶಂಖವೂ ಸಹ ಒಂದು. ಶಂಖಗಳಲ್ಲಿಯೇ ದಕ್ಷಿಣವರ್ತಿ ಶಂಖ ಬಹಳ ಅಪರೂಪವೂ ಅತ್ಯುತ್ತಮವೂ ಆಗಿದೆ. ದಕ್ಷಿಣವರ್ತಿ ಶಂಖದ ಮುಖ ಎಡಭಾಗದಲ್ಲಿರುತ್ತದೆ. ಈ ಶಂಖವನ್ನ ಮಹಾಲಕ್ಷ್ಮೀ ದೇವಿಯ ಸಹೋದರ ಎಂದೇ ಪರಿಗಣಿಸಲಾಗುತ್ತೆ. ಯಾವ ವ್ಯಕ್ತಿಯ ಮನೆಯಲ್ಲಿ ದಕ್ಷಿಣವರ್ತಿ ಶಂಖ ಇರುತ್ತದೆಯೇ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾಕಾಲ ನೆಲೆಸಿರ್ತಾರೆ. ಆ ಮನೆಯ ಎಲ್ಲಾ ಆರ್ಥಿಕ ಬಿಕ್ಕಟ್ಟುಗಳು ಒಂದೊಂದಾಗಿ ಮಾಯವಾಗುತ್ತವೆ. ಹಾಗಾಗಿ ಅಕ್ಷಯ ತೃತೀಯ ದಿನ ದಕ್ಷಿಣವರ್ತಿ ಶಂಖವನ್ನ ಖರೀದಿ ಮಾಡಿ ಪೂಜಾಗೃಹದಲ್ಲಿ ಇರಿಸಬೇಕು. ಮಣ್ಣಿನ ಮಡಿಕೆ. ಅನೇಕರು ಬೇಸಿಗೆ ಕಾಲದಲ್ಲಿ ಮಡಿಕೆಯನ್ನ ತಂಪು ನೀರನ್ನ ತುಂಬಿಕೊಂಡು ಕುಡಿಯಲು ಖರೀದಿ ಮಾಡ್ತಾರೆ. ಆದರೆ ಅಕ್ಷಯ ತೃತೀಯ ದಿನ ಮಡಿಕೆಯನ್ನ ಖರೀದಿಸಲು ತುಂಬಾ ಉತ್ತಮವಾದಂತಹ ದಿನವಾಗಿದೆ. ಅಕ್ಷಯ ತೃತೀಯ ದಿನ ಮಣ್ಣು ಮಡಿಕೆಯನ್ನ ಖರೀದಿ ಮಾಡಿ ಮಹಾಲಕ್ಷ್ಮಿ ದೇವಿಯನ್ನ ಮೆಚ್ಚಿಸಬಹುದು. ಅಕ್ಷಯ ತೃತೀಯದಂದು ಮಡಿಕೆಯನ್ನ ಖರೀದಿ ಮಾಡಿ ಮನೆಯಲ್ಲಿ ನೀರು ತುಂಬಿ ಇಟ್ಟುಕೊಳ್ಬೇಕು. ಅಕ್ಷಯ ತೃತೀಯದ ದಿನ ಮಣ್ಣಿನ ಮಡಿಕೆಯಲ್ಲಿ ಖರೀದಿಸುವುದು, ದಾನ ಮಾಡುವುದು ಎರಡೂ ಸಹ ಶುಭಪ್ರದ. ಗಮನಿಸಬೇಕಾದ ವಿಚಾರವೇನೆಂದ್ರೆ ಮಡಿಕೆಯನ್ನ ಖಾಲಿಯಾಗಿ ಮನೆಯ ಒಳಗೆ ತರಬಾರದು. ಬದಲಿಗೆ ಅದರಲ್ಲಿ ಸ್ವಲ್ಪ ಅಕ್ಕಿ ಅಥವಾ ನೀರನ್ನ ತುಂಬಿಸಿಯೇ ಮನೆಗೆ ತರಬೇಕಾಗುತ್ತದೆ. ಆಹಾರ ಧಾನ್ಯ. ಅಕ್ಷಯ ತೃತೀಯದಂದು ಅಕ್ಕಿ ಸೇರಿದಂತೆ ಪ್ರಮುಖವಾದ ಆಹಾರ ಪದಾರ್ಥಗಳನ್ನ ಖರೀದಿಸಿದ್ರೆ ಮನೆಯಲ್ಲಿ ದವಸ ಧಾನ್ಯಗಳು ವೃದ್ಧಿಯಾಗುತ್ತದೆ. ಎಂದಿಗೂ ಆ ಮನೆಯಲ್ಲಿ ಯಾವುದಕ್ಕೂ ಕೊರತೆಯೇ ಉಂಟಾಗುವುದಿಲ್ಲ. ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆ ಎಂದೆಂದಿಗೂ ಮನೆಯ ಮೇಲಿರುತ್ತದೆ. ಹುಣಸೆ ಹಣ್ಣು, ಬೆಲ್ಲ ಮತ್ತು ಕಲ್ಲುಪ್ಪು. ಅಕ್ಷಯ ತೃತೀಯದ ಸಮಯದಲ್ಲಿ ಹುಣಸೆ ಹಣ್ಣನ್ನ ಖರೀದಿಸಿ ಮನೆಗೆ ತಂದ್ರೆ ಮನೆಯ ದಾರಿದ್ರ್ಯವೆಲ್ಲ ನಾಶವಾಗುತ್ತೆ. ಬೆಲ್ಲವನ್ನ ಖರೀದಿಸಿ ಮನೆಗೆ ತಂದರೆ ನಮ್ಮ ಜೀವನ ಬೆಲ್ಲದಂತೆಯೇ ಸಿಹಿಯಾಗಿಯೂ ಸುಖಮಯವಾಗಿಯೂ ಇರುತ್ತದೆ. ಕಲ್ಲುಪ್ಪು ಮಹಾಲಕ್ಷ್ಮಿ ದೇವಿಯ ಅಂಶವೇ ಆಗಿದೆ. ಕಲ್ಲುಪ್ಪನ್ನ ಖರೀದಿ ಮಾಡಿದ್ರೆ ಮಹಾಲಕ್ಷ್ಮಿ ದೇವಿಯ ಕೃಪೆ ಸದಾಕಾಲ ನಮ್ಮ ಮೇಲಿರುತ್ತದೆ. ಗುಲಗಂಜಿ. ಗುಲಗಂಜಿಯನ್ನ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಶುಭಕರವಾದ ಅದೃಷ್ಟವಾದ ವಸ್ತು ಎಂದು ಪರಿಗಣನೆ ಮಾಡಲಾಗುತ್ತೆ. ಮಹಾಲಕ್ಷ್ಮೀ ದೇವಿಗೆ ಗುಲಗಂಜಿ ಬಹಳ ಪ್ರಿಯವಾದುದು. ಹಿಂದಿನ ಕಾಲದಲ್ಲಿ ಚಿನ್ನವನ್ನ ಅಳತೆ ಮಾಡಲು ಗುಲಗಂಜಿಯನ್ನ ಬಳಸಲಾಗ್ತಿತ್ತು. ಚಿನ್ನವೆಂದ್ರೆ ಪರೋಕ್ಷವಾಗಿ ಮಹಾಲಕ್ಷ್ಮೀ ದೇವಿಯ ಸ್ವರೂಪ. ಚಿನ್ನವನ್ನ ತೂಕ ಮಾಡುವುದಕ್ಕೆ ಉಪಯೋಗಿಸುವಂತಹ ಗುಲಗಂಜಿ ಚಿನ್ನಕ್ಕೆ ಸಮನಾದ ವಸ್ತು. ಹಾಗಾಗಿ ಅಕ್ಷಯ ತೃತೀಯದಂದು ಗುಲಗಂಜಿಯನ್ನ ಖರೀದಿಸಿ ಲಕ್ಷ್ಮೀ ದೇವಿಯ ಜೊತೆಗೆ ಪೂಜಿಸಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಗಲ್ಲಾಪೆಟ್ಟಿಗೆ ಅಥವಾ ನಗದು ಇಡುವಂತಹ ಸ್ಥಳದಲ್ಲಿ ಇರಿಸಿದ್ರೆ ಸಂಪತ್ತು ವೃದ್ಧಿಯಾಗುತ್ತೆ. ಆತ್ಮೀಯರೇ, ಅಕ್ಷಯ ತೃತೀಯ ಸುದಿನದಂದು ಚಿನ್ನ ಬದಲಾಗಿ ನಾವು ಮನೆಗೆ ತರಬಹುದಾದಂತಹ ಇತರ ಶುಭಕರ ವಸ್ತುಗಳ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳೆಲ್ಲವನ್ನ ತಿಳಿದುಕೊಂಡ ನಿಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಂಡು ಈ ದಿನ ವಿಶೇಷ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಒತ್ತೋದನ್ನ ಮರೆಯಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.